ನಿನ್ನೆ ಕೂಡ ಇದೇ ವಿಚಾರ ಚರ್ಚೆ ಮಾಡಿದ್ವಿ, ಇವತ್ತು ಕೂಡ. ಯಾಕಂತಂದ್ರೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತಾರಲ್ಲ, ಹಾಗೊಂದೆರಡು ಸಸ್ಪೆಂಡ್ ಮಾಡಿ ಇಡೀ ಪ್ರಕರಣವನ್ನ ಒಬ್ಬ ದಕ್ಷ ಅಧಿಕಾರಿ ಅಂತ ಹೇಳಿ ನ್ಯಾಯಮೂರ್ತಿಗಳ ಕೈಯಲ್ಲಿ ಅವಾರ್ಡ್ ಅನ್ನ ಪಡೆದಂತಹ ಸಿಬ್ಬಂದಿ ಆತನ ಆತ್ಮಹತ್ಯೆಯಂತಹ ಗಂಭೀರ ಪ್ರಕರಣವನ್ನ ಡೈಲ್ಯೂಟ್ ಮಾಡೋ ಪ್ರಯತ್ನ ಆಗ್ತಾ ಇದೆಯಾ? ಇಲ್ಲಿ ರಕ್ಷಣೆ ಮಾಡೋಕ್ ಹೊರಟಿರೋದು ಸಚಿವರನ್ನ ಅಥವಾ ಸಚಿವರು ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದಾರಾ ಆ ನಿಗಮದ ಅಧಿಕಾರಿಗಳನ್ನ? ಹಣ ಎಲ್ಲೋ ಹೋಗಿತ್ತು, ಹಣ ವಾಪಸ್ ಬರುತ್ತೆ ಅಂತ ಹೇಳೋ ಮೂಲಕ ಆ ಸತ್ತವನ ಆತ್ಮಕ್ಕೆ ಶಾಂತಿಯೂ ಸಿಗದಂತೆ ಮಾಡ್ತಾ ಇದೆಯಾ ಈ ವ್ಯವಸ್ಥೆ? ಪ್ರಶ್ನೆ ಮಾಡೋಣ. ಪ್ರಶ್ನೆ ಮಾಡ್ಲಿಕ್ಕೆ ಮುಂಚೆ ಇವತ್ತು Shivamogga ದಲ್ಲಿ ಆತ್ಮಹತ್ಯೆಗೆ ಶರಣಾದ ಚಂದ್ರಶೇಖರನ್ ಅವರ ಸಾವಿನ ಪ್ರಕರಣ ಆರೋಪ ಕೇಳೋಕ್ ಸಿಕ್ಕಿರೋದು ಸಚಿವ ನಾಗೇಂದ್ರ ಅವರ ಮೇಲೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಏನೇನ್ ಮಾತನಾಡಿದ್ರು, ಪ್ರಮುಖವಾಗಿ ಬಿ ಎಸ್ ಯಡಿಯೂರಪ್ಪನವ್ರು ಮಾತನಾಡಿದ್ದಾರೆ, ಹಾಗೆ ಮಧು ಬಂಗಾರಪ್ಪನವ್ರು ಮಾತನಾಡಿದ್ದಾರೆ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಕೂಡ ಮಾತನಾಡಿದ್ದಾರೆ. ಇದೆಲ್ಲದರ ಜೊತೆಗೆ ಮತ್ತೊಮ್ಮೆ republic Kannada ದ ಜೊತೆಯಲ್ಲಿ ಚಂದ್ರಶೇಖರನ್ ಅವರ ಪತ್ನಿ ಕವಿತಾ ಕೂಡ ಮಾತನಾಡಿದ್ದಾರೆ. ಸಾಧ್ಯವಾದ್ರೆ ಈ ನಾಲ್ಕು ಜನರ ಹೇಳಿಕೆಯನ್ನ ತೋರಿಸಿ ಅದಾದ ನಂತರದಲ್ಲಿ ಚರ್ಚೆ ಪ್ರಾರಂಭ ಮಾಡೋಣ.
ಅಹಿತಕರವಾದ ಘಟನೆ ಅದು, ಅದಾಗಬಾರ್ದಾಗಿತ್ತು. ಅವ್ರು ಯಾರ್ಯಾರ್ದೋ ಕೆಲವ್ರ ಹೆಸರುಗಳನ್ನ ಮೆನ್ಷನ್ ಮಾಡಿದ್ದಾರೆ, ಅವ್ರ ಮೇಲೆ ಸೂಕ್ತವಾದ ಕ್ರಮವನ್ನು ತಗೊಳ್ಬೇಕು ಅಂತ ನಾನು ಸಹ ಒತ್ತಾಯ ಮಾಡ್ತೀನಿ.
ಸರ್, ಸಿ I D ತನಿಖೆ ಕೊಟ್ಟಿದ್ದಾರೆ ಸರ್.
ಎಲ್ಲರ ಒಂದು ಒತ್ತಾಯ ಇದೆ, ಅವರೇ ವಾಲಂಟ್ರಿಯಾಗಿ ರಾಜೀನಾಮೆ ಕೊಟ್ಟು ಗೌರವವನ್ನು ಉಳಿಸ್ಕೋಬೇಕು ಅನ್ನೋ ಒತ್ತಾಯವನ್ನು ಮಾಡ್ತೇನೆ. ಅಹಿತಕರವಾದ ಘಟನೆ ಅದು, ಅದಾಗಬಾರ್ದಾಗಿತ್ತು. ಅವ್ರು ಯಾರ್ಯಾರ್ದೋ ಕೆಲವ್ರ ಹೆಸರುಗಳನ್ನ ಮೆನ್ಷನ್ ಮಾಡಿದ್ದಾರೆ, ಅವ್ರ ಮೇಲೆ ಸೂಕ್ತವಾದ ಕ್ರಮವನ್ನು ತಗೊಳ್ಬೇಕು ಅಂತ.
ಈ ಭ್ರಷ್ಟಾಚಾರದಲ್ಲಿ ನಿಮ್ಮ ಸಚಿವ ಶಾಮೀಲಾಗಿದ್ದು ಗೊತ್ತಿದ್ದು ಕೂಡ ನೀವು ಅವರನ್ನ ತಕ್ಷಣ ವಜಾ ಮಾಡಿದ್ದೇನೆ ಅಂತ ಹೇಳುವುದನ್ನು ಬಿಟ್ಟು ನೀವು ಸಿ ಒ ಡಿ ತನಿಖೆ ಮಾಡ್ತೇವೆ, ಪರಿಶೀಲನೆ ಮಾಡ್ತೇವೆ, ಗಮನ ಹರಿಸ್ತೇವೆ, ಯೋಚನೆ ಮಾಡ್ತೇವೆ ಅಂತ ಸಿದ್ದರಾಮಯ್ಯನಂತ ಒಬ್ಬ ಅನುಭವಿ ಮುಖ್ಯಮಂತ್ರಿಗೆ ಇದು ಗೌರವ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ತರುವಂತ ವಿಚಾರ ಅಲ್ಲ.
ಏನಂತಂದರೆ ಅವ್ರು ಬರೀ ಬಾಯಿ ಮಾತಲ್ಲಿ ಹೇಳಿ ಹೋಗೋದಲ್ಲ ಸರ್ ನಮಗೆ. ಯಾಕಂದರೆ ಇವಾಗ ಹೇಳ್ತಾರೆ, ಮೀಡಿಯಾ ಮುಂದೆ ಮಾಡ್ತಾ ಮಾತಾಡ್ತಾರೆ, ಎಲ್ಲ ಹೇಳ್ತಾರೆ. ನಾಳೆ ನಾವು ತಾನೇ ಸರ್ ಗ್ಯಾರಂಟಿ ಅನ್ಬೋದು. ಯಾವುದೇ ಇಲ್ದಂಗೆ ಬರೀ ಸರ್ಕಾರ ಆಶ್ವಾಸನೆ ಕೊಟ್ಟರೆ ಏನು ಮಾಡಲಿ ಸರ್ ನಾನು? ಅವರವರು ನ್ಯಾಯ ದೊರಕಿಸ್ಕೊತಾರೆ, ಅರೆಸ್ಟ್ ಆಗ್ತಾರೆ, ಇನ್ನೆಂದೋ ಸಸ್ಪೆಂಡ್ ಹಾಕ್ತಾರೆ, ಬಟ್ ಅವ್ರು ಹೊರ್ಗಡೆ ಬಂದುಬಿಡ್ತಾರೆ. ದೊಡ್ಡ ದೊಡ್ಡ ಅಧಿಕಾರಿಗಳವ್ರ ಹತ್ರ ಎಲ್ಲ ಅಮೌಂಟ್ ಇರುತ್ತೆ, ಎಲ್ಲ ನಡೆಯುತ್ತೆ. ನಮ್ಮಂಥ ಬಡಪಾಯಿ ಜೀವ ತೆಗೆದ್ರಲ್ಲ, ಅಧಿಕಾರಿ ಜೀವ ತೆಗೆದ್ರಲ್ಲ, ನಮ್ಮದು ಕುಟುಂಬದ ಮೂಲಾಧಾರ ಏನು ಸರ್? ಅನ್ಯಾಯ ಆಗಿದ್ದು ನನಗೆ ತಾನೇ. ನನ್ನ ಮಕ್ಳ ಎಜುಕೇಷನ್ ಏನಾಗಬೇಕು ಸರ್? ನಾನು ನಾನು ಏನು ಮಾಡಲಿ ಹೇಳಿ ನೋಡೋಣ.
ಏನಂತ
ಮಾನ್ಯ ಮುಖ್ಯಮಂತ್ರಿಗಳು ಪರ್ಸ್ನಲ್ ಆಗಿ ಹೋಗಿ ಸಾಂತ್ವನ ಹೇಳಿ, ಏನು ನ್ಯಾಯಬದ್ಧವಾಗಿ ಇನ್ವೆಸ್ಟಿಗೇಷನ್ ಏನು ಮಾಡಬೇಕು ಸರ್ಕಾರ ಅದನ್ನು ಮಾಡುತ್ತೆ ಅಂತೇಳಿ ಹೇಳಿ ಅಂತ ಹೇಳಿದರು. ಮಾನ್ಯ ಮುಖ್ಯಮಂತ್ರಿಗಳು ಡೆಲ್ಲಿಯಿಂದನೇ ಫೋನ್ ಮಾಡಿ ಆ ನಿಟ್ಟಿನ ಮೇಲೆ ನಾವು ಬಂದಿದ್ದೀವಿ. ನಾನು ಕೂಡ ಆ ಮಾತನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಈ ಲಾಸ್ಟ್ ಅಲ್ಲಿ ಏನ್ ಕೇಳಿಸ್ಕೊಂಡ್ರಿ ಮಧು ಬಂಗಾರಪ್ಪ ಅವರ ಹೇಳಿಕೆ. ಅವರು Shivamogga ದ ಚಂದ್ರಶೇಖರನ್ ಅವರ ನಿವಾಸಕ್ಕೆ ಹೋಗಿ ಪತ್ನಿ ಕವಿತಾ ಅವರನ್ನ ಭೇಟಿಯಾಗಿ ಸಾಂತ್ವನ ಹೇಳಿ ಬಂದ್ರಲ್ಲ ಮಧು ಬಂಗಾರಪ್ಪನವರು, ಅದಾದ್ಮೇಲೆ ಕವಿತಾ ಅವ್ರು ಮಾತನಾಡಿದ್ದನ್ನ ಅದಕ್ಕೆ ಮುಂಚೆ ಕೇಳಿಸ್ಕೊಂಡ್ರಿ. ಬರ್ತಾರೆ, ಮೀಡಿಯಾ ಮುಂದೆ ಹೇಳ್ತಾರೆ, ಹೋಗ್ತಾರೆ, ಎಲ್ಲಾ ಸರ್ಕಾರ ಇರ್ತಾ ಇದೇ ಕತೆ ಅನ್ನೋ ಅರ್ಥದಲ್ಲಿ ಅವ್ರು ಮಾತನಾಡಿದ್ದಾರೆ. ಆದ್ರೆ ನಮಗ್ ಬೇಕಾಗಿರೋದು ನ್ಯಾಯ. ನ್ಯಾಯ ಹೆಂಗ್ ಸಿಗತ್ತೆ? ಸಚಿವರ ಹೆಸರಲ್ವಾ ಕೇಳೋಕ್ ಸಿಕ್ಕಿರೋದು? ನ್ಯಾಯ ಎಕ್ಸ್ಪೆಕ್ಟ್ ಮಾಡ್ಬೋದಾ? ಹಿಂದೂ ಕೂಡ ಅನೇಕ ಸಚಿವರ ಹೆಸರುಗಳು ಬಂತಪ್ಪ, ಎಲ್ರಿಗೂ ಬಿ ರಿಪೋರ್ಟ್ ಕೂಡ ಸಿಕ್ಬಿಡ್ತಪ್ಪ. ನ್ಯಾಯ ಈ ಪ್ರಕರಣದಲ್ಲಿ ಬಿ ರಿಪೋರ್ಟ್ ತನಕನೇ ಬಂದು ನಿಲ್ಲತ್ತಾ ಅನುಮಾನ ಇದೆ. ಚರ್ಚೆ ಪ್ರಾರಂಭ ಮಾಡೋಣ. ಚರ್ಚೆಯಲ್ಲಿ ಬಿಜೆಪಿ ವಕ್ತಾರರಾದ ಎಚ್ ಎನ್ ಚಂದ್ರಶೇಖರ್ ಅವರು, ಕಾಂಗ್ರೆಸ್ ವಕ್ತಾರರಾದ ರಘು ದೊಡ್ಡೇರಿ ಅವರಿದ್ದಾರೆ, ಹಾಗೆ ಹಿರಿಯ ಪತ್ರಕರ್ತರು ರಾಜಕೀಯ ವಿಶ್ಲೇಷಕರಾದ ಬದ್ರುದ್ದೀನ್ ಅವರಿದ್ದಾರೆ, ಹಾಗೆ ಆಪ್ ವಕ್ತಾರರು ಡಾಕ್ಟರ್ ದಿನೇಶ್ ಅವರು. ಕಾಂಗ್ರೆಸ್ ಸರ್ಕಾರ ಇದ್ರೋ ಇರೋದ್ರಿಂದ ಚರ್ಚೆಯನ್ನ ಕೂಡ ಕಾಂಗ್ರೆಸ್ ವಕ್ತಾರರಿಂದಲೇ ಪ್ರಾರಂಭ ಮಾಡಲೇಬೇಕು. ಸಚಿವರನ್ನ, ಭ್ರಷ್ಟ ಅಧಿಕಾರಿಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ, ಎರಡು ಸಸ್ಪೆಂಡ್, ಹೀಗೆ ಯಾಕೆ ಕರಿಬಾರ್ದು ರಘು ಅವರೇ ಪ್ರಕರಣನ?
ಓಕೆ ನೋಡಿ ಸ್ಮಿತಾ, ಮೊದಲನೇದಾಗಿ ಆ ಏನು ಚಂದ್ರಶೇಖರ್ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ, ಅವರ ಆತ್ಮಕ್ಕೆ ಇದು ಆಗಬಾರ್ದಿತ್ತು. ಆ್ಯಕ್ಚುಲಿ ಇದೊಂದು ಅಹಿತಕರ ಘಟನೆ, ಇದು ಆಗಬಾರ್ದಿತ್ತು. ಆ ಸೌ ಆ ಕುಟುಂಬಕ್ಕೆ ಸಾವನ್ನು ಭರಿಸುವಂಥ ಒಂದು ಶಕ್ತಿ ಏನೋ ಆ ದೇವರು ಕರುಣಿಸಲಿ ಅಂತ ಹೇಳ್ತಾ, ಸೊ ಅದನ್ನು ಆ್ಯಕ್ಚುಲಿ ಯಾರೂ ದಯವಿಟ್ಟು ಏನೇ ಕಷ್ಟ ಇದ್ರೂ ಕೂಡ ಏನೇನು ಅದನ್ನು ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಕಾನೂನಿದೆ, ನಿಮ್ಮನ್ನು ರಕ್ಷಣೆ ಮಾಡ್ತದೆ.
ಹ್ಮ್ ಹ್ಮ್
ಯಾರು ತಪ್ಪಿತಸ್ಥರಿದ್ದಾರೋ ಅವ್ರಿಗೆ ಮಾತ್ರ ಶಿಕ್ಷೆ ಆಗ್ತದೆ. ಯಾರು ಏನೋ ತ ಏನೋ ತಪ್ಪೇ ಇಲ್ಲದೆ ಇರ್ತಕ್ಕಂಥವ್ರು ಈ ರೀತಿ ಆಗಬಾರ್ದು. ಸೊ ಹಾಗಾಗಿ ದಯವಿಟ್ಟು ಮುಂದಿನ ಯಾರೇ ನಾಗರಿಕರಾದ್ರೂ ಯಾರೇ ಆಫೀಸರ್ ಆದ್ರೂ ಈ ಈ ಥರ ಘಟನೆಗೆ ಹೋಗಬಾರ್ದು. ಸೊ ಈ ವಿಚಾರವನ್ನು ಸೈಡ್ಗಿಡ್ತಾ ಮತ್ತೊಮ್ಮೆ ನನಗೆ ಆ ವಿಷಾದ ಇದೆ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಒಬ್ಬ ಯುವಕ ಏನೋ ಒಂದು ಕುಟುಂಬದ ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ಯುವಕ ಆತ್ಮಹತ್ಯೆ ಮಾಡ್ಕೊತಾರೆ ಅಂತಂದರೆ ಆ ಹೆಣ್ಣು ಮಗಳು ಮ ಹೇಳ್ತಾ ಇದ್ರು ಮಕ್ಕಳನ್ನ ಹೇಗೆ ಸಾಕೋದು, ಹಾಂ ಸೊ ಮಕ್ಕಳನ್ನ ಹೇಗೆ ಸಾಕೋದು ಅಂತ ಹೇಳಿ ಅದು ಹೇಳ್ತಾ ಇದ್ರು.
ಫಿಫ್ಟಿ ಟೂ ಯುವಕ ಅಲ್ಲ, ಬಟ್ ಯಾ ಅಂಡರ್ಸ್ಟುಡ್. ಹ್ಮ್
ಅದು ಸಹಜ ಕೂಡ.
ಹ್ಮ್
ಸೊ ಯಾಕೆಂತ ಒಂದು ಗಂಡು ಯಾವಾಗಲೂ ಕುಟುಂಬದ ಜವಾಬ್ದಾರಿನ ತೆಗೆದುಕೊಂಡಾಗ ಹೆಣ್ಣು ಸಡನ್ನಾಗಿ ಅವರನ್ನು ಬಿಟ್ಟು ಹೋದಾಗ ಹೆಣ್ಣು ಹೇಗೆ ಅದನ್ನು ನಡ್ಸ್ಕೊಂಡು ಹೋಗ್ತಾರೆ ಅನ್ನೋದು ಅಷ್ಟು ಸುಲಭ ಅಲ್ಲ ಈ ಸಮಾಜದಲ್ಲಿ. ಸೊ ಆ ದೃಷ್ಟಿಯಿಂದ ಇದು ಖಂಡಿತವಾಗ್ಲೂ ನನಗೂ ವೈಯಕ್ತಿಕವಾಗಿ ನೋವಿದೆ, ಮತ್ತು ಇದು ಆಗಬಾರ್ದಿತ್ತು.
ಹ್ಮ್
ಇದೊಂದು ಅಹಿತಕರ ಘಟನೆ. ದೇವರವರಿಗೆ ಶಕ್ತಿ ಕೊಳ್ಳಿ, ಸರ್ಕಾರ ಅವರ ಪರವಾಗಿ ನಿಂತ್ಕೊಳ್ತದೆ ಅಂತೇಳಿ ಆಲ್ರೆಡಿ ಮಾನ್ಯ ಮಂತ್ರಿಗಳು ಹೇಳಿದ್ದಾರೆ. ಸರ್ಕಾರ ಅವರ ಇದಕ್ಕೆ ನ್ಯಾಯವನ್ನು ಒದಗಿಸುವಂಥ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಮಾಡ್ತದೆ.
ಆಯ್ತು, ನೀವು ಸಂತಾಪ ಸೂಚಿಸಿದ್ರಿ, ಈ ಪ್ರಶ್ನೆನೂ ಸೇರಿಸ್ಕೊಂಡು ಮೊದಲನೇ ಪ್ರಶ್ನೆಗೆ ಉತ್ತರ ಕೊಟ್ಬಿಡಿ.
ಇದು ಮೊದಲನೇ ವಿಚಾರ. ಎಸ್ ಕೊಡ್ತಾ ಇದ್ದೀನಿ.
ಇವತ್ತು ಸಂತಾಪ ಸೂಚಿಸುವಂತ ಸಿಚುಯೇಷನ್ ಬಂದಿರೋದು ನಿಮ್ಮ ಸರ್ಕಾರದ ಅಡಿಯಲ್ಲಿರುವ ವ್ಯವಸ್ಥೆಯಲ್ಲಿ. ಈ ನೋವಿಗೆ, ಆ ಹೆಣ್ಣು ಮಗಳ ಕಣ್ಣೀರಿಗೆ ಕಾರಣವಾಗಿರೋದು ನಿಮ್ಮ ಸರ್ಕಾರದ ಅಡಿಯಲ್ಲೇ ಕೆಲಸ ಮಾಡ್ತಾ ಇರ್ತಕ್ಕಂಥ ನಿಗಮದಲ್ಲಿ ನಡೆದಿರುವ ಭ್ರಷ್ಟಾಚಾರ ವ್ಯವಸ್ಥೆಯಿಂದ.
ಓಕೆ ಓಕೆ ನೋಡಿ, ಮೊದಲನೇದಾಗಿ ನಾನು ಹೇಳ್ತಾ ಇದ್ದೇನೆ ಏನು ಅಂತ ಹೇಳಿದ್ರೆ, ಇವತ್ತೇನು ವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇದ್ದೀರಿ, ಆಲ್ರೆಡಿ ರಾಜ್ಯ ಸರ್ಕಾರ ಇದು ಗೊತ್ತಾದ ನಂತರ ಇಮಿಡಿಯೇಟ್ ಆಗಿ ಏನು ಈ ಸಿ ಐ ಡಿ ತನಿಖೆಗೆ ಮಾಡಿ ತನಿಖೆಗೆ ಒಳಪಡಿಸಿದ್ದೇವೆ.
ಹ್ಮ್
ಮತ್ತು ಇಬ್ಬರು ಅಧಿಕಾರಿಗಳು ಏನೋ ಅದರ ಡೆತ್ ನೋಟಲ್ಲಿ ಕೊಟ್ಟಿದ್ರು, ಅದನ್ನು ಇಮಿಡಿಯೇಟ್ ಆಗಿ ಅವರನ್ನು ಸಸ್ಪೆಂಡ್ ಮಾಡಿದ್ದೇವೆ. ಇದು ಸರ್ಕಾರದ ಭಾಗವಾಗಿ ಸರ್ಕಾರ ಇಮಿಡಿಯೇಟ್ ಆಗಿ ತೆಗೆದುಕೊಳ್ಬೇಕಾಗಿರ್ತಕ್ಕ ನಿರ್ಧಾರ.
ಹ್ಮ್
ಅದನ್ನು ಅಲ್ಲ, I'm coming to the
ಅದೇ ಡೆತ್ ನೋಟ್ ನಲ್ಲಿದ್ದ ಸಚಿವರು,
ಸರ್ಕಾರ ಅಂತ ಹೇಳೋದು.
Point, I am coming to that point.
ಸಚಿವರ ಮೌಖಿಕ ಆದೇಶ, ಸಚಿವರ ಕಚೇರಿಯ ನಾಗರಾಜ್ ಅನ್ನೋ ಸಿಬ್ಬಂದಿ.
ಒಂದು ನಿಮಿಷ, ಒಂದು ನಿಮಿಷ.
ಎಲ್ಲಪ್ಪ ಇದ್ದಾನೆ Nagaraju?
ಅಲ್ಲ, I am coming to that point.
ಯಾರಪ್ಪ ಅದು ನಾಗರಾಜು? ಯಾವ ಸಚಿವರ ಕಚೇರಿಯಲ್ಲಿರ್ತಕ್ಕಂಥ ಸಿಬ್ಬಂದಿ ಅಪ್ಪ ನಾಗರಾಜು?
ಅಲ್ಲ
ಎನ್ಕ್ವೈರಿ ಆಯ್ತಾ ಸರ್?
ಅಲ್ಲ ಒಂದು ನಿಮಿಷ ಸೊ ಅಲ್ಲ ಒಂದು ನಿಮಿಷ, ಎನ್ಕ್ವೈರಿ ಆಗಿಲ್ಲ ಅಂತ ನೀವು ನಿಮ್ಗೆ ಗೊತ್ತಾ?
ಎನ್ಕ್ವೈರಿ ಆಯ್ತಾ ಸರ್? ಹ್ಮ್ ನಾನು ನಿಮ್ಮನ್ನ ಪ್ರಶ್ನೆ ಕೇಳ್ತಿದ್ದೀನಿ, ಆಯ್ತಾ ಸರ್?
ಅಲ್ಲ, ನಾನು ಅದನ್ನೇ ಸೊ ಎಸ್ ಒಂದು ಒಂದು ಸರಿ ಸಿ I D ತನಿಖೆ, S C I D ತನಿಖೆ ಕೊಟ್ಟ ನಂತರ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಅವರು ತನಿಖೆ ಬಂದಾದ ನಂತರ ಇಮಿಡಿಯೇಟ್ ಸಿ I D ತನಿಖೆ ಕೊಟ್ಟಿದ್ದೇವೆ.
ಆಯ್ತಾ? Question mark. Hmm
ಮತ್ತು ಈ ಟ್ವೆಂಟಿ ಫೋರ್ ಅವರ್ಸಲ್ಲಿ ಇಬ್ಬರು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದೇವೆ.
ಹ್ಮ್ ಹ್ಮ್
ಮತ್ತು ಇನ್ನೊಂದು ವಿಚಾರವನ್ನು ತಿಳಿದುಕೊಳ್ಳಿ, ಕೋಡ್ ಆಫ್ ಕಂಡಕ್ಟ್ ಆದ ನಂತರ ಆಗಿರ್ತಕ್ಕಂಥ ಘಟನೆಗಳು ಅಂತ ತಾವೆಲ್ಲ ಮಾಧ್ಯಮದಲ್ಲಿ ರಿಪೋರ್ಟ್ ಮಾಡ್ತಾರೆ ಮತ್ತು ಡೆತ್ ನೋಟಲ್ಲೂ ಇರತಕ್ಕಂಥದ್ದು. ಸೊ ಈಗ ನಾನು ಯಾವುದನ್ನು ಅನುಮಾನವಾಗಿ ಹೇಳ್ತಾ ಇಲ್ಲ, ಆದರೆ ಕಾನೂನಾತ್ಮಕವಾಗಿ ಮಾತಾಡುವಾಗ ಯಾವಾಗಲೂ ಯಾವುದೇ ಒಂದು ತನಿಖೆಯನ್ನು ಶುರು ಮಾಡಿದಾಗ ಅದ್ರ ಸತ್ಯಾಸತ್ಯತೆಯನ್ನು ನಿಜವಾಗ್ಲೂ ನನಗೆ ನಾನು ನೀವು ನಿರ್ಧಾರ ಮಾಡೋಕ್ಕಾಗೋದಿಲ್ಲ, ಯಾರು ತಪ್ಪು ಅಂತ ಯಾರು ನಿರ್ಧಾರ ಮಾಡೋಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್
ಯಾವಾಗ ತನಿಖೆ ಮುಗಿದ ನಂತರ ಅಥವಾ ಇನಿಷಿಯಲ್ ರಿಪೋರ್ಟನ್ನು ಇನ್ವೆಸ್ಟಿಗೇಷನ್ ಎಫ್ I R ಅನ್ನು ಫೈಲ್ ಮಾಡಿದ ನಂತರ ಅದು ಗೊತ್ತಾಗ್ತದೆ ಯಾರು ತಪ್ಪು ಏನು ಅಂತ ಹೇಳಿ. ಸೊ ಈ ವಿಚಾರದಲ್ಲೂ ಕೂಡ ನೀವೊಂದು ಪ್ರಶ್ನೆ ಕೇಳ್ತಿದ್ದೀರಿ, ಸಚಿವರ ತಲೆದಂಡ ಅಂತ.
ಆಯ್ತು ಆಯ್ತು. ಹ್ಮ್
ಸಚಿವರ ತಲೆದಂಡ ಯಾಕೆ ನಾನು ಯಾಕೆ ಆಗ್ಬೇಕು ಯಾಕೆ ಆಗ್ಬೇಕು ಹೇಳಿ, ನೀನೇ ನೀವೇ ಹೇಳಿ, ಯಾಕೆ ಸಚಿವರ ತಲೆದಂಡ ಯಾಕೆ ಬೇಕು?
ಯಾಕಾಗಬಾರ್ದು? ಯಾಕೆ ಕೇಳಿದ್ರಿ ಹಾಗಾದ್ರೆ ಈಶ್ವರಪ್ಪನವರ ತಲೆದಂಡ? ಯಾಕೆ ಕೇಳಿದ್ರಿ ಈಶ್ವರಪ್ಪನವರ ತಲೆದಂಡ?
ಅಲ್ಲ, ಒನ್ ಈಶ್ವರಪ್ಪನ ಈಶ್ yes I'm coming to that point.
ಲಾಜಿಕ್ ಇಲ್ಲೂ ಅಪ್ಲೈ ಆಗೋದೇನೆ. ಹಾ,
ಈಶ್ವರಪ್ಪನವರ ಇದರಲ್ಲಿ ಸಂತೋಷ್ ಪಾಟೀಲ್ ಅವರ ಸಾವಿನ ಡೆತ್ ನೋಟಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಸಚಿವರು ನಲವತ್ತು ಪರ್ಸೆಂಟ್ ಕಮಿಷನ್ ಅನ್ನ ಕೇಳಿದ್ರು, ಅದರಿಂದ ಸುಸೈಡ್ ಮಾಡ್ಕೋತೀನಿ ಅಂತ ಕ್ಲಿಯರ್ ಆಗಿ ಹೇಳಿದ್ರು.
ಇಲ್ಲೂ ಕ್ಲಿಯರ್ ಆಗಿ ಬರ್ದಿದ್ದಾರೆ, ಸಚಿವರ ಮೌಖಿಕ ಆದೇಶ, ಸಚಿವರ ಮೌಖಿಕ ಸೂಚನೆಯ ಹಿನ್ನೆಲೆಯಲ್ಲಿ ವರ್ಗಾವಣೆಯನ್ನ ಕೋರಲಾಗಿತ್ತು.
ಎಸ್ ಎಸ್ ಒಂದು ನಿಮಿಷ, ಎಸ್ ಎಸ್ ವರ್
ಯಾವ ಹಾಗಾದ್ರೆ ಸಚಿವರು ಯಾರು? ಈ ಇಲಾಖೆ ಈ ಇಲಾಖೆಯ ಸಚಿವರು ಯಾರು? ಚಂದ್ರಶೇಖರ್ ಅವರೇ, ಚಂದ್ರಶೇಖರ್ ಅವರೇ, ನೀವು ಅಲ್ಲ ಅಲ್ಲ ಆಯ್ತು, ಐದು ನಿಮಿಷ ನೀವು ಮಾತನಾಡಿದ್ದೀರಿ, ಪ್ರಶ್ನೆ ಇನ್ನೂ ಇದೆ, ಪ್ರಶ್ನೆ ಇನ್ನೂ ಇದೆ.
ಅಲ್ಲ, ನನಗೆ ಪೂರ್ತಿ ಮುಗ್ಸೋದು ಬೇಡವಾ? ಅಲ್ಲ ಅಲ್ಲ ಐದು ನಿಮಿಷ ಅಲ್ಲ, ನೀವು ಪ್ರಶ್ನೆ ನೀವು ಕೇಳ್ತಾ ನೀವು ಪದೇ ನೀವು ಹಲವಾರು ಪ್ರಶ್ನೆಗಳನ್ನ
ಅಲ್ಲ, ನೀವು ಬಿಟ್ರಲ್ಲ, ನೀವು ಬಿಟ್ರಲ್ವಾ, ನೀವು ಬಿಟ್ರಲ್ವಾ ಪ್ರಶ್ನೆಯನ್ನ ಇನ್ಕಂಪ್ಲೀಟ್ ಆಗಿ ಯಾಕೆ ತಲೆದಂಡ ಮಾಡ್ಬೇಕು ಅಂತ ಹೇಳಿ ಕೇಳ್ತಿರೋರು ಅವರು, ಅವ್ರು ಉತ್ತರ ಕೊಡ್ಲಿ. ಯಾಕೆ ಆಗ್ಬೇಕ್ರಿ?
ಆಯ್ತು.
ಯಾಕಾಗ್ಬೇಕು ಬಿಜೆಪಿಗೆ ನಾಗೇಂದ್ರ ಅವರ ತಲೆದಂಡ? ಚಂದ್ರಶೇಖರ್ ಅವರೇ.
ನೋಡಿ, ಯಾವುದೇ ಕೋರ್ಟ್ ಆಗಲಿ, ಇಡೀ ಭಾರತದಲ್ಲ, ಇಡೀ ಜಗತ್ತಿನ ಕೋರ್ಟ್ಗಳು ಸಾವಿನ ಸಂದರ್ಭದಲ್ಲಿ ಮಾಡ್ತಕ್ಕಂಥ ಹೇಳಿಕೆ ಆಗಲಿ ಅಥವಾ ಕೈ ಬರಹದಲ್ಲಿ ಬರೆದಿರ್ತಕ್ಕಂಥ ಡೆತ್ ನೋಟ್ನಾಗಲಿ ಅತ್ಯಂತ ಪವಿತ್ರ ಸಾಕ್ಷಿ ಅಂತ ಪರಿಗಣಿಸ್ತವೆ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಸಾಯೋ ಸಂದರ್ಭದಲ್ಲಿ ಯಾರು ಸುಳ್ಳು ಹೇಳಿ ಸಾಯೋಕೆ ಹೋಗೋದಿಲ್ಲ.
ಹ್ಮ್
ಅದರಲ್ಲಿ ಬರಿಬೇಕಾದ್ರೆ ತುಂಬ ಸ್ಪಷ್ಟವಾಗಿ ಆ ಮನುಷ್ಯ ಬರೆದಿದ್ದಾರೆ, ಏನು ಮೌಖಿಕ ಆದೇಶದೊಳಗಡೆಗೆ ಅಂತ. ಇದು ಮೊದಲನೇದು. ಎರಡನೇದು, pen drive F I R ಹಾಕಬೇಕಾದ್ರೆ ಸಚಿವರ ಹೆಸರೇ ಇಲ್ಲ, ಡೆತ್ ನೋಟಲ್ಲಿ ಇರೋದನ್ನು ಕೂಡ ಎಫ್ I R ಅಲ್ಲಿ ಮೆನ್ಷನ್ನೇ ಆಗಿಲ್ಲ. ಎಫ್ I R copy ನನ್ನ ಹತ್ರ ಇದೆ, ಕಂಪ್ಲೇಂಟೇ ಕೊಟ್ಟಿಲ್ಲ ಅವರು. ಯಾರು ಅಫಿಷಿಯಲ್ ಕೇಳಿ ಕೊಟ್ಟಿದ್ರು, ಅದು ಕಂಪ್ಲೇಂಟೇ ಇಲ್ಲ. ಮೊದಲನೇದು. ಎರಡನೇದು, ಸಿ ಐ ಡಿ ಅವರು ಇವತ್ತು ಮನೆನ ಇದನ್ನು ಮಾಡಿದ್ರು, ಸರ್ಚ್ ಮಾಡಿದ್ರು.
ಹ್ಮ್
ಸರ್ಚ್ ಮಾಡಿದ್ಮೇಲೆ ಮಹಜರ್ ಮಾಡ್ಬೇಕು ತಾನೆ. ಮಹಜರ್ ಪ್ರೊಸೀಜರ್ ಏನು? ಪೆನ್ ಡ್ರೈವ್ ತಗೊಂಡ್ರು ಏನೇನು ತಗೊಂಡು ಹೋಗ್ತೀನಿ ಮನೆಯವ್ರು ಕೇಳಿದ್ರು ಅಲ್ಲಿ ಉತ್ತರ ಕೊಡಲಿಲ್ಲ. ಠಾಣೆಗೆ ಬಂದು ಸೈನ್ ಹಾಕಿ ಅಂತ ಹೇಳಿದ್ರು. ಮಹಜರ್ ಜಾಗದಲ್ಲಿ ನೀವು ಸೈನ್ ಹಾಕ್ಬೇಕಾ, ಠಾಣೆಗೆ ಬಂದು ಸೈನ್ ಹಾಕ್ಬೇಕಂತೆ.
ಹ್ಮ್ ಹ್ಮ್
ಅಲ್ಲಿವರೆಗೂ ಸಾಕ್ಷಿ ನಾಶಕ್ಕೋಸ್ಕರ
ಅಲ್ಲ, ಅದನ್ನ ಹೇಳ್ದವ್ರು ಯಾರು?
ಹ್ಮ್ ಹ್ಮ್
ತಡ್ಕೊಳ್ರಿ ಒಂದ್ ನಿಮಿಷ, ನೀವು ಮಾತಾಡ್ತಾ ಇದೀವಿ ಒಂದ್ ನಿಮಿಷ.
ಅದನ್ನ ಯಾರು ಯಾರೋ ನೀವು ಅಲ್ಲ, ಒಂದ್ ನಿಮಿಷ, ನೀವು ಮಾಧ್ಯಮದವರು ಜೊತೆಲಿ ಇರ್ತೀರಿ, ಮಾಧ್ಯಮದಲ್ಲ ತೋರಿಸಿದ್ದೀರಾ ನೀವು?
ಅದೇ
ಹೇಳಿದಾರೆ ಕವಿತಾ,
ಯಾರು
ಆಗಿರೋದು,
ಕವಿತಾ ಅವ್ರು ಹೇಳಿದ್ದಾರೆ,
ಹೇಳಿದ್ದಾರೆ?
ಮೇಡಮ್, ನೀವು ಡಿಸ್ಟರ್ಬ್ ಮಾಡಕ್ ಬಿಡಬೇಡಿ.
ಕವಿತಾ ಅವ್ರು ಹೇಳಿದ್ದಾರೆ.
ಅಲ್ಲ.
ನಿನ್ನೆ ನಮ್ಮ ಲೈವ್ ಕೂತಿದ್ರು ಕವಿತಾ ಅವರು. ಕವಿತಾ ಅವರು ಪೊಲೀಸ್ ಇನ್ವೆಸ್ಟಿಗೇಷನ್ ಅಲ್ಲಿ ಆದ ಲೋಪವನ್ನ ಆ ದುಃಖದ ಸಂದರ್ಭದಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ. ನಾನು ಮತ್ತೆ ಅದನ್ನ ರಿಪೀಟ್ ಹೇಳಿ ಸಮಯ ವೇಸ್ಟ್ ಮಾಡಲ್ಲ, ಯಾಕಂದ್ರೆ ನಮ್ಮ ವೀಕ್ಷಕರು ಅದನ್ನ ಗಮನಿಸಿದ್ದಾರೆ.
ಎಸ್.
ದೇಶದ ಅತಿ ದೊಡ್ಡ ನೆಟ್ವರ್ಕ್ ನಿಂದ
ಮೆಗಾ ಕವರೇಜ್. ದೇಶದ ಮತದಾರನ ಆದೇಶ ಎನ್ಡಿಎಗ ಇಂಡಿ ಒಕ್ಕೂಟಕ್ಕ.
ಲೋಕ ಅಖಾಡದಲ್ಲಿ ಗೆಲ್ಲೋದ್ಯಾರು?
ಸೋಲೋದ್ಯಾರು? ಕರುನಾಡಿನ ಇಪ್ಪತ್ತೆಂಟು ಕ್ಷೇತ್ರಗಳ
ನಿಖರ ಫಲಿತಾಂಶ.
ಫಸ್ಟ್ ರಿಸಲ್ಟ್, ಫಾಸ್ಟ್ ರಿಸಲ್ಟ್, ಪಕ್ಕಾ result.
Number one election team.
Number one network, number one coverage.